ಹಾ ಹಾ
ಕಿನ್ನಿಗೋಳಿಯವರು ಕಾಸರಕೋಡು ಒತ್ತಾಸೆ ಕೊಡುವುದಿದ್ರೆ ಮಾತ್ರ ನಾ ಮೇಳಕ್ಕೆ ಬರ್ತೇನೆ, ಇಲ್ಲದೆ ಹೋದ್ರೆ ಬರುವುದಿಲ್ಲ ಅಂತ ಹೇಳ್ತಾರೆ.
ಹಾ
ಈಗಿನ ಮೇರು ನಟರು ಯಾರು ಅಂತ ಹೆಸರು ಬೇಡ ಅಂದ್ರೆ ಜೀವನದಲ್ಲಿ ಅದೊಂದು ನೋವಾಯ್ತು ನನಗೆ.
ಹ್ಮ್ ಹಾ
ಎರಡು ಜನ ಈಗಿನ ಮೇರು ನಟರು, ತಮ್ಮ ನಿನಗೆ ಸ್ವರ ಇಲ್ಲ, ಪರ್ಸನಾಲಿಟಿ ಇಲ್ಲ, ನೀ ಯಕ್ಷಗಾನ ಬಿಟ್ಟು ಬೇರೆ ಏನಾದ್ರೂ ನೋಡ್ಕೋ.
ಹಾ ಹಾ
ಆದ್ರೆ ಆ ಮುಖ್ಯ ಪ್ರಾಣನ ಅನುಗ್ರಹ ಏನೋ ಗೊತ್ತಿಲ್ಲ, ಅವರಿಬ್ಬರಿಗೆ ಈಗ ನಾನೇ ಅನಿವಾರ್ಯ ಆಗಿದ್ದೇನೆ. ಸಾಮಗ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಇತ್ತು, ಅವರು ಸೋತು ಮತ್ತೊಬ್ಬ ನನ್ನ ಕಾಣಿಸ್ತಿದ್ರು. ಬರುವಾಗ ಎಲ್ಲರೂ ನನಗೆ ಬೈಯೋರೆ, ಏ ಮಾರ್ರೆ ನಿನಗೆ ತಲೆ ಹಾಳಾಗಿದೆ, ನಿನಗೆ ಸಾಮಗ್ರಿ ಎದುರಿಗೆ ಆ ನಮೂನಿ ಮಾತಾಡ್ತೇನೆ ನೀನು, ಅವ್ರು ಮನ್ಸು ಮಾಡಿದ್ರೆ ನೀನ್ ತಿರುಪು ಹಾಕಿ ಹೋಗ್ತಾರೆ ಅವರು.
ಹಾ ಹಾ ಹಾ
ಆದ್ರೆ ನನಗೆ ಡೈಲಾಗ್ ಎಲ್ಲ ಅವ್ರು ಹೇಳ್ಕೊಟ್ಟದ್ದು ಅಂತ ಇವರಿಗೆ ಗೊತ್ತಿಲ್ಲ. ಯಾವತ್ತೇ ಆಗಲಿ ಹಾಸ್ಯಗಾರ ಅನ್ನುವುದು ಮೊದಲನೇದಾಗಿ ರೆಡಿಮೇಡ್ ಆಗಬಾರ್ದು, ರಬ್ಬರಿಗೆ ಬಾಲ್ ಹೊಡೆದಾಗಿರ್ಬೇಕು. ಹಾಸ್ಯಗಾರ ಆದವನು ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ.
ಹ್ಮ್
ಪಾತ್ರದ ಔಚಿತ್ಯವನ್ನು ಕಾದುಕೊಳ್ಳಬೇಕು.
ಖಂಡಿತವಾಗಿಯೂ
ಎದುರು ವೇಷದವನ ಮಾನದಂಡಕ್ಕೆ ನಾವು ಹೊಣೆಗಾರರಾಗಿರ್ಬೇಕು.
ಖಂಡಿತವಾಗಿ.
ಅಶ್ಲೀಲ ಅಸಂಬದ್ಧ ಹೇಳಬಾರ್ದು, ಜನನಾಗಿ ಹೇಳಬೇಕು.
ಹ್ಮ್
ಪ್ರೇಕ್ಷಕರು ಅನ್ನುವರು ಮಕ್ಕಳಿದ್ದಾಗೆ, ಕಲಾವಿದ ಅನ್ನುವ ತಂದೆ ಇದ್ದ ಹಾಗೆ.
ಹ್ಮ್
ಮಕ್ಕಳಿಗೆ ನಾವು ಏನನ್ನು ಕೊಟ್ಟು ಬೆಳೆಸ್ತೇವೋ ಅದನ್ನೇ ಅವರು ಸ್ವೀಕಾರ ಮಾಡ್ತಾರೆ ಬಿಟ್ರೆ, ನಗು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗಿಸಿದರೂ ನಗದಿರುವುದು ಅವರವ್ರ ಪ್ರಾರಬ್ಧ ಕರ್ಮ ಅಂದೆ.
ಸ್ವೀಕಾರ. ಹಾ ಹಾ ಹ್ಮ್
ಅಲ್ಲಿ ಕ್ಲಾಪ್ಸ್ ಹಾಕಿದ್ರು. ಕರಿ ಪಲ್ಕನೆ ಅಂತ ನಾನು ರಂಗಸ್ಥಳದಲ್ಲಿ ಹೇಳ್ತೇನೆ.
ಹಾ ಹ್ಮ್
ಈಗ ಅದು ಎಷ್ಟು ಅಪಾಯ ಆಗಿದೆ ಅಂದ್ರೆ, ಕೆಲವರಿಗೆ ಹಗಲಿಗೆ ಮಾತಾಡುವಾಗಲೂ ಬಾಯಿ ತಪ್ಪು ಕರಿಪಲ್ಕನೆ ಹೇಳಾಗೋಗ್ತದೆ. ಪರಿಕಲ್ಪನೆ ಅಂತ.
ಪರಿ ಪರಿ
ಗೂಳಿ ರಾಂಗ್ ಸೈಡಿಗೆ ಬಂತು ಅಂದ,
ಹಾ
ಗೂಳಿಗೆ ರೈಟ್ ಸೈಡು ರಾಂಗ್ ಸೈಡು ಅಂತ ಉಂಟ.
ಗೊತ್ತು ಗೊತ್ತುಂಟ.
ದಿನ ನಾಟ್ಯಕ್ಕೆ ಅಂತ ಕೊಂಕಣ ದೇಶಕ್ಕೆ ಹೋಗಿದ್ದೆ.
ಓಹೋ.
ಹೌದು, ಅಲ್ಲಿ ಹೋದಾಗ ಎರಡು ಜನ, ಒಬ್ಬ ಸಾಲ ಕೊಟ್ಟವ, ಒಬ್ಬ ಸಾಲ ತಕೊಂಡವ, ಇಬ್ಬರು ಮಾತಾಡ್ತಾ ಇದ್ದಾರೆ.
ಹಾ ಸರಿ. ಹಾ ಏನು?
ಇವ ಅವನ ಹತ್ರ ಕೇಳುದು, ತೂ ಮೆಗೆಲ್ ಪೈಸೆ ದಿತ್ಕೀನ ಅಂದ. ಅವ ದಿತ್ತ ಅಂದ.
ಕ
ತಷ್ಟೆಲ್ಲ ದೀ ಮಳ, ಹಾ ಹತ್ತು ದಿನ ಮಳ, ಹಾ ಹತ್ತು ಜೌಕ್ ಜಲ್ಲ ತಕ್ಕ ದಿತ್ತ ಮಳ, ತಕ್ಕ ದಿನ್ನಕ್ಕ ಮನಸಂಗ್ಲ.
ಹಾ ಕೊಡು ಅಂತ ಹೇಳಿದ. ಈಗ ಕೊಡುದಿಲ್ಲ ಅಂತ ಆಡಿದ. ಯಾವಾಗ ಕೊಡ್ತೀ? ಹಾ
ಹಾ ದಿತ್ತ ದಿನ್ನ ತೋದಿತ್ತ ತೋದಿನ್ನ ತಕ್ಕದಿತ್ತ ತಕ್ಕದಿನ್ನ.
ಹಾ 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 ಹಾ.
ಆದ್ರ ವಿಕ್ಸ್ಮಯ ವಿಕ್ಸ್ಮಯ Vicks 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 ವಿಕ್ಸ್ಮಯ.
ತೊಂದು ನಿನ್ನ ಬಾಯಿ ಹಾಕ್ಬೇಕು ಎಲ್ಲ. ವಾಗುವುದರ
ನಿಮಿತ್ತ ನಿಮಿತ್ತ
ನಿಮಿತ್ತ ನಿಮಿತ್ತ ಅಲ್ಲ, ನಿಮಿತ್ತ.
ಹಾ ಇದು ಟಪ್ಪದ ಪಕ್ಕ ಕೊಟ್ಟಾರೆ, ಟಪ್ಪದ ಪಕ್ಕ ಕೊಟ್ಟಾರೆ,
ಯಾವುದು? ಯಾವುದು
ಟಪ್ಪದ ಪಕ್ಕ
ಅಂತ ಅನ್ನುವ ಪುಣ್ಯಾತ್ಮ.
ಪಕ್ಕದ ಟಪ್ಪ. ಈ ಸರಿ ಅಂತ ಪಕ್ಕದ ಟಪ್ಪ.
ಯಾವುದು? ನೀನು ಬಹಳ ಮುಗ್ಧ ಅಂತ ನನಗೆ ಗೊತ್ತುಂಟು, ಆದ್ರೆ ನಿನಗದು ಹೇಳಲಿಕ್ಕೆ ಸರಿಯಾಗಿ ಬರುವುದಿಲ್ಲ. ಅಲ್ಲಿ ಕೊಟ್ಟಿರುವಂತಹ ಆ ಕಾಣಿಕೆಗಳನ್ನ ಇಲ್ಲಿಗೆ ತರುವಾಗ ಎಷ್ಟು ನಿಷ್ಠೆಯಿಂದ ತಂದಿದ್ದೀಯೋ ಇಲ್ಲೂ ಅಷ್ಟೇ ನಿಷ್ಠೆಯಿಂದ ಹೇಳಬೇಕು ಅಂತುಂಟು. ಪಟ್ಟದ ಕಪ್ಪವನ್ನ ತಂದವ ನೀನು.
ಅದನ್ನು ತಕ್ಕು ಅದನ್ನು ತಕೊಂಡ ಒಂದು.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ ಕಾಸರಗೋಡು.
ನನ್ನದು ಪ್ರತಿ ನಮಸ್ಕಾರ.
ಅಂತ ಗೊತ್ತುಂಟು ಸಾಲ ಯಾರಿಗೆ ಕೊಡಬಹುದು, ಯಾರಿಗೆ ಕೊಡಬಾರ್ದು. ಅವ ಒಬ್ಬ ಬಂದು ಸಾಲ ಕೇಳಿದ ಕುಣಿವ ಧೀ ಅಂತ ಇಲ್ಲಿ ಧೀ ಕೊಡು. ಹಾ, ಮತ್ತೊಬ್ಬ ಬಂದ್ರೆ ದಿನ್ನಕ್ಕ ತಕ್ ದಿನ್ನಕ್ಕ ಗುಡು ಗುಡಿಸ್ಕೊಂಡು ಒತ್ತ ಗುಡು ಗುಡಿಸ್ಕೊಂಡು ಒತ್ತ ಬರ್ತಾ ನೀ ಅವನ್ ಕೊಟ್ಟು ನಿನ್ನ ಮನೆ ಗುಡಿಸ್ಕೊಂಡು ಒತ್ತ ಗುಡಿಸ್ಕೊಂಡು ಒತ್ತ ಕೊಡು. ಧಿತ್ತ ಧಿನ್ನ ತ ಧಿತ್ತ ತಕ್ ದಿನ್ನಕ್ಕ.
ನಮಸ್ಕಾರ ಕಾಸರಗೋಡು.
ನನ್ನದು ಪ್ರತಿ ನಮಸ್ಕಾರ.
ಕಲಾಜೀವಿ ಯೂಟ್ಯೂಬ್ ಚಾನಲ್ ಸಾದರಪಡಿಸುವ ಒಡ್ಡೋಲಗ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ.
ನಿಮಗೆ ಮತ್ತು ನೋಡುವ ಪ್ರತಿಯೊಬ್ಬ ವೀಕ್ಷಕರಿಗೂ ಕಾಸರಕೋಡಿನ ಅನಂತ ಅನಂತ ಧನ್ಯವಾದ.
ಕಾಸರಗೋಡ್ರವರೇ, ತಾವು ಯಕ್ಷಗಾನ ಬದುಕಿನಲ್ಲಿ ಹಾಸ್ಯ ಕಲಾವಿದರಾಗಿ ಯಕ್ಷಗಾನ ಬದುಕಿನಲ್ಲಿ ಮೂವತ್ತೇಳು ವರ್ಷಗಳ ಸುದೀರ್ಘ ಸಾರ್ಥಕ ಸೇವೆಯನ್ನು ಸಲ್ಲಿಸಿಕೊಂಡು ಇನ್ನೂ ಕೂಡ ಕಲಾಮಾತೆಯ ಸೇವೆಯನ್ನು ಮಾಡ್ತಾ ಎಲ್ಲರನ್ನ ರಂಜಿಸ್ತಾ ಇದ್ದೀರಿ.
ಹಾ, ಹಾ ಹಾ
ತಮ್ಮನ್ನು ನೋಡಿದ ತಕ್ಷಣ ರಂಗದಲ್ಲಿ ಮುಖದಲ್ಲಿ ಬರುವುದು ನಗು.
ಹಾ
ಅಂತಹ ತಾವು ಕಲಾವಿದರು ನಮ್ಮ ಜನಮಾನಸದಲ್ಲಿ ಉಳಿಸಿರ್ತಕ್ಕ ಹೆಸರಾಂತ ಕಲಾವಿದರ ತಮ್ಮ ಬಾಲ್ಯದ ದಿನಗಳು ಹೇಗಿತ್ತು ಎನ್ನುವುದಾಗಿ ನಮ್ಮ ವೀಕ್ಷಕರು ಒಂದು ಹಂಚಿಕೊಳ್ಳುತ್ತಾ.
ಬಾಲ್ಯದಲ್ಲಿ ಬಹುತೇಕ ಎಲ್ಲ ಕಲಾವಿದ, ನನ್ನನ್ನು ಮೊದಲುಗೊಂಡು ಅಂತಲ್ಲ, ಬಡತನದಿಂದಲೇ ಬರುವುದು.
ಹಾ ಹ್ಮ್ ಖಂಡಿತ.
ತಂದೆಯವರು ಪಿ ಎನ್ ಟಿಯಲ್ಲಿದ್ದರು.
ಹಾ
ಅವರಿಗೆ ಬರುವ ಪೇಮೆಂಟಲ್ಲಿ ನಾವು ನಾಲ್ಕು ಜನ ಮಕ್ಕಳು, ನಮ್ಮ ಅಜ್ಜಿ ಅಪ್ಪ ಅಮ್ಮ ಊಟ ಮಾಡಬೇಕು.
ಹಾ, ಬಹಳ ಬಡಸ್ತಿಕೆಯಲ್ಲಿ.
ಬಹಳ ಬಡಸ್ತಿಕೆ ಇತ್ತು ಬಡಸ್ತಿಕೆ ಇತ್ತು.
ಒಟ್ಟು ನೀವು ನಾಲ್ಕು ಜನ ಮಕ್ಕಳು.
ನಾಲ್ಕು ಜನ ಮಕ್ಕಳು, ಎರಡು ಗಂಡು ಎರಡು ಹೆಣ್ಣು.
ಹಾ ಹಾ
ಈ ಬಹಳ ಕಾಲದಲ್ಲಿ ಅಪ್ಪನ ಒಬ್ಬನ ದುಡಿಮೆ ಜೀವನದಲ್ಲಿ ಆಗ್ಬೇಕು. ಆಗ ಏನ್ ಮಾಡುದು ಅಂತೂ ಏನೋ ಏನೋ ಮಾಡಿ ಕಷ್ಟಪಟ್ಟು ಪಿ ಯು ಸಿ ತನಕ ಸ್ಟಡಿ ಮಾಡಿದೆ,
ಹಾ ದ್ವಿತೀಯ ಪಿ ಯು ಸಿ ತನಕ ಮುಗಿಸಿಬಿಟ್ರಿ.
ಮುಗಿಸಿದೆ.
ಪ್ರಾಥಮಿಕ ಶಾಲೆಯನ್ನು ಹಾ ವಿದ್ಯಾಭ್ಯಾಸ ಎಲ್ಲಿ ಮುಗಿಸಿದ್ರಿ?
ಪ್ರಾಥಮಿಕ ಶಾಲೆಯನ್ನು ಕಾಸರಕೋಡಲ್ಲೇ, ಆಮೇಲೆ high school Kasaragod, Janata Vidyalaya Kasaragod, P U C S D M college Honnavar ಅಲ್ಲಿ ಮಾಡಿ.
ಕಾಸರಕೋಡು Janata Kasaragod ಹೊನ್ನಾವರದಲ್ಲಿ. ಹಾ
ಈ ತನ್ನ ಮಧ್ಯದಲ್ಲಿ ನಾನು ಸೆಕೆಂಡ್ ಇಯರ್ ಎಕ್ಸಾಮ್ ಆಗುವಾಗ ದುರದೃಷ್ಟವಶಾತ್ ನಮ್ಮ ತಂದೆಯವರು ಸೈಕಲ್ಲಿಂದ ಬಿದ್ದು ತೊಡೆ ಬೋನ್ ಫ್ರ್ಯಾಕ್ಚರ್ ಆಯಿತು.
ಹ್ಮ್ ಹಾ
ಆಗ ಒಂದು ಇನ್ಕಮ್ ಇಲ್ಲ.
ಆದಾಯದ ಆಧಾರ ಸ್ತಂಭವೇ ಅವರು.
ಹೌದು, ಏನು ಮಾಡಬೇಕು?
ಹ್ಮ್
ಬಂಡವಾಳ ಇಲ್ಲದೆ ಬಿಸ್ನೆಸ್ ಮಾಡಬೇಕು,
ಪರಿಸ್ಥಿತಿ ಆಗಿದೆ, ಬಂಡವಾಳ ನಮ್ಮಲ್ಲಿ ಇಲ್ಲ,
ಪರಿಸ್ಥಿತಿ ಆಗಿದೆ. ಇಲ್ಲ, ಆದರೆ ಜೀವನ ಮಾಡಬೇಕು ಮುಂದೆ.
ಬದುಕಬೇಕಲ್ಲ. ಖಂಡಿತ.
ಈ ತನ್ನ ಮಧ್ಯದಲ್ಲಿ ನಾವು ಬಾಲ್ಯದಲ್ಲಿರುವಾಗ, ಈಗ ಏನು ಕೆರಮನೆ ಶಂಭು ಹೆಗಡೆಯವ್ರ ಮನೆ ಉಂಟ, ಅದರ ಅಪೋಸಿಟ್ ನಮ್ಮ ದೊಡ್ಡಪ್ಪನ ಮನೆ ಉಂಟು, ನಮ್ಮ ತಂದೆಯವರ ಅಣ್ಣ.
ಹ್ಮ್ ಹ್ಮ್ ಹಾ ಹಾ ತಂದೆಯವರ ಅಣ್ಣನ.
ನಾ ಬಾಲ್ಯದಲ್ಲಿ ಹೆಚ್ಚಾಗಿರುವುದು ದೊಡ್ಡಪ್ಪನ ಮನೆಯಲ್ಲೇ ಆಗಿತ್ತು.
ಹ್ಮ್
ಆಗ ಕೆರಮನೆ ಶಿವರಾಮ ಹೆಗಡೆಯವರು, ಅವರಿಗೆ ಸಾಯಂಕಾಲ ಟೈಮ್ ಪಾಸ್ ಆಗುವುದಿಲ್ಲ, ಅವರಿಗೂ ಏಜ್ ಆಗಿತ್ತು.
ಹ್ಮ್ ಹಾ ಹ್ಮ್
ಅವರು ಒಂದು ಪಾರ್ಲೇಜಿ ಬಿಸ್ಕೆಟ್ ಹಿಡ್ಕೊಂಡು ಬರ್ತಿದ್ರು.
ಹ್ಮ್
ನಾವೆಲ್ಲ ಹುಡುಗರು, ನಮ್ಗೆ ಶಿವರಾಮ ಹೆಗಡೆರು ಅಂದ್ರೆ ಆವಾಗಷ್ಟು ಗೌರವ ಕೊಡುವಷ್ಟು ಜ್ಞಾನ ನಮಗಿಲ್ಲ. ನಮಗೆ ನಮಗೆ ಏನು ಜ್ಞಾನ ಇದ್ರು ಆ ಬಿಸ್ಕೆಟ್ ಪ್ಯಾಕೆಟ್ ಮೇಲೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ತಿನ್ಲಿಕ್ಕೆ ಸಿಗ್ತದೆ.
ಮಕ್ಕಳಾಟಿಕೆ ಬರುತ್ತೆ. ಹಾ ಸಿಗ್ತಲ್ಲ ಖಂಡಿತ.
ನಾನು ಹೇಳಿಕೊಟ್ಟಾಗ ಮಾಡಿದ್ರೆ ಈ ಬಿಸ್ಕೆಟ್ ಪ್ಯಾಕೆಟ್ ನಿಮ್ಗೆ ಕೊಡುತ್ತೆ.
ಹ್ಮ್ ಹಾ ಅವ್ರು ಹೇಳಿದ ಹಾಗೆ ನೀವು ಅಭಿನಯ ಮಾಡಿದ್ರಿ, ಹಾಡ್ಬೇಕು.
ಮಾಡಬೇಕು, ಶಿವರಾಮ ಹೆಗಡೆರು ಹೇಳಿದಾಗ ಮಾಡಬೇಕು.
ಹಾ
ಅವ್ರನ್ನ ಎತ್ಕೊಂಡು ಹಿಂಗೆ ಮಾಡೋದು, ಅವ್ರದ್ದೆಲ್ಲ ಆ್ಯಕ್ಷನ್ ಎಲ್ಲ ಇತ್ತು.
ಹ್ಮ್ ಹಾ ಹ್ಮ್
ಆಗ ನಾವು ಸಣ್ಣವರಲ್ವ, ಅದನ್ನು ನೋಡಿದಾಗ ಏನೋ ಒಂದು ರೀತಿ ದಿಗ್ಭ್ರಮೆಗೊಳ್ತಿತ್ತು ನಮಗೆ.
ಹಾ
ಅವರ ಕಣ್ಣನ್ನ ಟೆಂಪರ್ ಹಾಗೆ ಇತ್ತು ಶಿವರಾಮ ಹೆಗಡೆಯವರು.
ಹಾ ಹಾ
ಆತನ ಮಧ್ಯದಲ್ಲಿ ಅವರಿಂದ ಅದು ನನಗೆ ಪ್ರಾಥಮಿಕ ಹಂತಕ್ಕೆ ಒಂದು ವ್ಯಸನ ಆಗಿ ಪರಿಣಮಿಸ್ತದೆ ನೋಡುವ, ಸೆಳೆತು ಮೂಲ ವ್ಯಸನ ಆಯಿತು.
ಹಾ ಹಾ ಯಕ್ಷಗಾನದ ಸೆಳೆತದ ಮೂಲ ವ್ಯಸನ ಆಯ್ತು. ಹಾ
ಆಮೇಲೆ ಸೆಕೆಂಡ್ ಇಯರ್ ಅಲ್ಲಿ ಪರಿಸ್ಥಿತಿ ಹೀಗಾಯ್ತಲ್ಲ, ಏನು ಮಾಡಬೇಕು?
ಹಾ
ತಕ್ಷಣ ನಮ್ಮ ದೊಡ್ಡಪ್ಪ ಹೇಳಿದ್ದು, ಕೇಂದ್ರಕ್ಕೆ ಅರ್ಜಿ ಹಾಕು,
ಹ್ಮ್ ಹ್ಮ್
ಕೆರೆಮನೆ ಕೇಂದ್ರದಲ್ಲಿ ಆವಾಗ ಅರ್ಜಿ ಹಾಕು.
ಹ್ಮ್
ಆಗಲೂ ಫಸ್ಟ್ ಯಕ್ಷಗಾನ ಕಲಿಬೇಕು ಅಂತ ಹೋದದ್ದಲ್ಲ, ಆರ್ನೂರು ರೂಪಾಯಿ ಸ್ಟೈಪಂಡ್ ಕೊಡ್ತಿದ್ರು.
ಹಾ ಖಂಡಿತ. ದುಡಿಮೆಯ ತಂದೆ ಹೀಗಾಯ್ತು, ಈ ಪರಿಸ್ಥಿತಿಯಲ್ಲಿ ಬದುಕನ್ನು ನಡೆಸಬೇಕಲ್ಲ.
ಹೌದು, ಹಾಗೆ ಹೌದು ಹೋದದ್ದು.
ಖಂಡಿತ ಖಂಡಿತ. ಹಾ
ಅಲ್ಲಿ ನನಗೆ ಹೆರಂಜಾಲ್ ವೆಂಕಟರಮಣ ಗಾಣಿಗರು ಗುರು, ಮತ್ತೆ ಕೃಷ್ಣಮೂರ್ತಿ ಗರ್ತಿಕೆರೆ ಅಂತ ಇಬ್ರು ನನಗೆ ಗುರುಗಳು.
ಹಾ
ಹೆರಂಜಾಲರ ಶಿಕ್ಷಣ ಅನ್ನುವುದು ನಾನು ಇವತ್ತು ನೀವು ನನ್ನನ್ನು ಜನಕ್ಕೆ ಪ್ರತಿನಿಧಿಸುವುದಕ್ಕೆ ಸಾಧ್ಯವಾದಂಥ ವಿಷಯ ಇದು.
ಹಾ.
ಅವ್ರು ಹೇಳಿಕೊಡುವುದು ಅಷ್ಟೇ ಶಿಸ್ತಿತ್ತು ಹೆರಂಜಲ್.
ಹ್ಮ್ ಹ್ಮ್.
ನಮಗೆ ಆಶ್ಚರ್ಯ ಆಗ್ತಿತ್ತು. ನಾವೆಲ್ಲ ಆಗ ಏನೊಂದು ಹದಿನಾಲ್ಕು ಹದಿನಾರು ವರ್ಷದ ಒಳಗಿನ ಹುಡುಗರು, ಅವ್ರಿಗಾಗ ಹೆಚ್ಚು ಕಡಿಮೆ ಅರವತ್ತೈದು ಆಗೋಗಿತ್ತು.
ಹಾ. ಹಾ.
ಆದ್ರೂ ಒಳ್ಳೆ ಪಿಂ ಪಾಂ ಬಾಲ್ ಹಾರಿದಾಗ ಹಾರ್ತಿದ್ರು ಅವರು. ಅಷ್ಟೇ ಆಕ್ಟಿ ಹಾ ಆಕ್ಟಿವಿಟಿ ಇತ್ತು ಅವರಲ್ಲಿ.
ಅಷ್ಟು ಕ್ರಿಯಾಶೀಲ. ಹಾ. ಹಾ.
ಅವರಿಂದ ಯಕ್ಷಗಾನವನ್ನು ಒಂದು ವರ್ಷ ಪ್ರಾಥಮಿಕ ಯಕ್ಷಗಾನವನ್ನು ಕಲಿತೆ.
ಹಾ. ಪ್ರಾಥಮಿಕವಾಗಿ. ಹಾ. ಹಾ.
ಕಲಿತು ಎರಡು ವರ್ಷ ಕೆರೆಮನೆ ಮೇಳದಲ್ಲಿ ಶಂಭುಗಡ ಟ್ರೂಪಲ್ಲಿ ಬಾಲಗೋಪಾಲ ಮಾಡುತ್ತಿದ್ದೆ.
ಹ್ಮ್. ಹಾ.
ಬಾಲಗೋಪಾಲ, ಹರಿಶ್ಚಂದ್ರ, ಆದ್ರೆ ಲೋಹಿತಾಶ್ವ, ಹೀಗಿದ್ದು ಸಣ್ಣ ಸಣ್ಣ ವೇಷ
ಹ್ಮ್. ಸಣ್ಣ ಸಣ್ಣ ವೇಷಗಳನ್ನು ಮಾಡ್ತಾ ಪ್ರಾರಂಭಿಸಿದ್ರಿ.
ಪ್ರಾರಂಭಿಸಿದೆ.
ಹಾ.
ಎರಡು ವರ್ಷ ಕೆರೆಮನೆ ಕೇಂದ್ರದಲ್ಲಿ
ಹ್ಮ್.
ಕಲಿತೆ. ಮೇಳದಲ್ಲೂ ಸ್ವಲ್ಪ ರಂಗದ ಅನುಭವ ಆಯಿತು ನನಗೆ.
ಹಾ. ತರಬೇತಿ ಬೇರೆ, ರಂಗದಲ್ಲಿ ಕಲಿಯುವುದು ಬೇರೆ, ಅನುಭವ ಬೇರೆ.
ಹೌದು, ಅನುಭವ ಬೇರೆ. ಈಗ ಒಬ್ಬ ಈಜಾಡುವ ವಿಷಯದಲ್ಲಿ ಪಿ ಎಚ್ ಡಿ ಮಾಡಬಹುದು, ಅವನನ್ನು ಒಂದು ಸಣ್ಣ ಬಾವಿಲಿ ಹೊತ್ತಾಕಿದ್ರೆ ಅವನಿಗೆ ಈಜ್ಲಿಕ್ಕೆ ಬರುವುದಿಲ್ಲ.
ಹ್ಮ್. ಬರುದಿಲ್ಲ, ಬರ್ಲಿಕ್ಕಿಲ್ಲ.
ಅದಕ್ಕಲ್ಲಿ ಬಿದ್ದೆ ಅಭ್ಯಾಸ ಮಾಡಬೇಕಾಗಿತ್ತು.
ಖಂಡಿತ ಖಂಡಿತ ಖಂಡಿತ.
ಇದಾಗೆ ರಂಗಕ್ಕೆ ಹೋಗಿ ಅದರ ಅನುಭವ ಆಗಬೇಕು.
ಹ್ಮ್ ಹ್ಮ್.
ಆಯ್ತು. ಆಮೇಲೆ ಅಲ್ಲಿ ಗುಂಡುಬಾಳ ಅಂತ ಉಂಟು ನಮ್ಮ ಹೊನ್ನಾವರದಲ್ಲಿ.
ಹಾ.
ಆರು ತಿಂಗಳ ನಿರಂತರವಾದ ಯಕ್ಷಗಾನ.
ಹಾ.
ಜನ ಇರ್ತಾರೆ ಇಲ್ಲ ಸಂಬಂಧ ಇಲ್ಲ, ಮುಖ್ಯ ಪ್ರಾಣ ದೇವರು ನೋಡ್ತಾನೆ ಅಂತ ರಾತ್ರಿ ಒಂಬತ್ತುವರೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಯಕ್ಷಗಾನ ಆಗತಕ್ಕದ್ದು.
ಹಾ.
ಅಲ್ಲಿ ಸೇರ್ಪಡೆಗೊಂಡೆ
ಗುಂಡುಬಾಳ ಮೇಳಕ್ಕೆ.
ಗುಂಡುಬಾಳ ಮೇಳಕ್ಕೆ.
ಹಾ.
ಗುಂಡುಬಾಳ ಮೇಳದಲ್ಲಿ ಆಗ ನಾರಾಯಣ ಭಟ್ರು ಅಂತ ಅವ್ರದ್ದು ಮ್ಯಾನೇಜ್ಮೆಂಟು.
ಹ್ಮ್.
ಅವ್ರ ಮ್ಯಾನೇಜ್ಮೆಂಟಲ್ಲಿ ಐದು ವರ್ಷ ನಿರರ್ಗಳವಾಗಿ ಅಲ್ಲಿದ್ದೆ.
ಕಂಟಿನ್ಯೂ ಆಗಿ.
ಹಾಗಾದ್ರಲ್ಲಿ ಪೇಮೆಂಟ್ ಎಲ್ಲ ಅಷ್ಟಿಲ್ಲ ಆಗಿತ್ತು.
ಹಾ.
ನಾ ಫಸ್ಟ್ ಸೇರಿದಾಗ ದಿನಕ್ಕೆ ಎರಡು ರೂಪಾಯಿ ಪೇಮೆಂಟ್ ಇತ್ತು.
ಆರಂಭದ ದಿನಗಳು.
ಹೌದು.
ಹಾ.
ಮನೆಗೆ ಬಂದು ಹೋದ್ರೆ ಬಸ್ ಚಾರ್ಜ್ ಮೂರುವರೆ ರೂಪಾಯಿ ಆಗ್ತಿತ್ತು.
ಮತ್ತೆ ಒಂದೂವರೆ ಹಾಕ್ಬೇಕು ನಾವೇ.
ಹಾಕಾಕು ಅಲ್ಲಿ ಊಟದ ವ್ಯವಸ್ಥೆ ವಸತಿ ಎಲ್ಲ ಇತ್ತು, ಅಲ್ಲೇ ಇರ್ತಿದ್ದೆ.
ಹ್ಮ್. ಹಾ.
ಆಮೇಲೆ ಹೀಗೆ ಒಂದಿನ ರಮಾಕಾಂತ್ ಮೂರೂರಂತ ಮಂದರ್ತಿ ಮೇಳದಲ್ಲಿ ಸ್ತ್ರೀ ವೇಷಧಾರಿ ಇದ್ದ,
ಹಾ.
ಅವನ ಮುಖಾಂತರವಾಗಿ ಮಂದರ್ತಿಗೆ ಸೇರ್ಪಡೆ ಆದೆ.
ಅಲ್ಲಿ ಐದು ವರ್ಷದ ಸೇವೆಯ ತರುವಾಯ ಮಂದರ್ತಿ ಮೇಳಕ್ಕೆ ಬರ್ತೀರಿ.
ಮಂದರ್ತಿಯಲ್ಲಿ ಎರಡು ವರ್ಷ.
ಹಾ.
ಪ್ರಥಮ ವರ್ಷ ನಾನು ಹೋದ ಹೋಗುವಾಗ ಮೂರು ಸೆಟ್ಟಿತ್ತು, ಎ ಸೆಟ್ಟಿಗಿದ್ದೆ ನಾನು.
ಹಾ. ಹಾ.
ಎರಡನೇ ವರ್ಷ ನಾಲ್ಕು ಸೆಟ್ ಆಯ್ತು.
ತಾವು ಸೇರಿದ ಎರಡನೇ ವರ್ಷಕ್ಕೆ.
ಹಾ, ನಾಲ್ಕು ಸೆಟ್ ಆಯ್ತು.
ಹಾ.
ಎರಡನೇ ವರ್ಷ ನಾಲ್ಕನೇ ಸೆಟ್ಟಲ್ಲಿದ್ದೆ.
ಹಾ.
ಆಮೇಲೆ ಮತ್ತೆ ತಂದೆಯವರಿಗೆ ಮತ್ತೆ ಸ್ವಲ್ಪ ಆರೋಗ್ಯ ಹದಗೆಟ್ಟು ನನಗೆ ಮೇಳಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ. ಆಮೇಲೆ ಎರಡು ವರ್ಷ ಮತ್ತೆ ಗುಂಡುಬಾಳಕ್ಕೆ ಹೋದೆ.
ಹಾ. ಮಂದರ್ತಿಯಲ್ಲಿ ಸೇರ್ಕೊಂಡಾಗ ಯಾವ ಸ್ಥಾನದಲ್ಲಿ ನೀವು ಅಭಿನಯ ಮಾಡ್ತಾ ಇದ್ದೀರಾ ಅಥವಾ ಯಾವ ಸ್ಥಾನ?
ಮೇನ್ ಹಾಸ್ಯಕ್ಕೆ ಮುಖ್ಯ ಪ್ರಾಣ ಕಿನ್ನಿಗೋಳಿಯವರಿದ್ರು, ಒತ್ತಾಸ್ಯಕ್ಕೆ ನಾನಿದ್ದೆ.
ಹಾ. ಕಿನ್ನಿಗೋಳಿಯವರಿದ್ರು. ಹಾ. ಹಾ, ಒತ್ತಾಸಕ್ಕೆ ನೀವು ಸೇರ್.
ಅವ್ರದ್ದು ಮತ್ತೆ ಕಂಡೀಷನ್ ಇತ್ತು ಅವ್ರದ್ದು, ಕಿನ್ನಿಗೋಳಿಯವ್ರದ್ದು.
ಹಾ. ಹಾ.
ಕಾಸರಕೋಡು ಒತ್ತಾಸ್ಯ ಕೊಡುವುದಿದ್ರೆ ಮಾತ್ರ ನಾ ಮೇಳಕ್ಕೆ ಬರ್ತೇನೆ, ಇಲ್ಲದೆ ಹೋದ್ರೆ ಬರುವುದಿಲ್ಲ ಅಂತ ಹೇಳ್ತಾರೆ.
ಹಾ. ಹಾ.
ಯಾಕೆ ಕೇಳಿದ್ರೆ ಅವರಿಗೂ ಪಾಪ ವಯಸ್ಸಾಗಿತ್ತ, ಅವ್ರು ಏನೋ ಯಾವ್ದಾದ್ರು ಒಂದು ವೇಷ ಮಾಡ್ತಿದ್ರು.
ವಯಸ್ಸಾಗಿ. ಹ್ಮ್.
ಈ ಪೌರಾಣಿಕ ಪ್ರಸಂಗ ಅಂದ್ರೆ ಐದು ಆರು ಹಾಸ್ಯ ವೇಷಗಳು ಬ ಉಳಿದ ಎಲ್ಲ ವೇಷ ನಾನೇ.
ಹಾಸ್ಯ ವೇಷ ಬರ್ತದೆ. ಹಾ, ಅವರು ಮುಖ್ಯ ಯಾವ್ದಾದ್ರು ಒಂದು ಅವರಿಗೆ ಇಷ್ಟ ಅದು ಒಂದು ಮಾಡ್ಬಿಡ್ತಾರೆ, ಉಳಿದದ್ದನ್ನ ನೀವು ಮಾಡ್ಕೊಂಡು ಹೋಗ್ತೀರಿ.
ಒಂದು ಒಂದು ಮಾಡಿ ಉಳಿದದ್ದು ನಾನು ಮಾಡ.
ಮತ್ತೆ ನಿಮ್ಮ ನಿರೀಕ್ಷೆ ಇತ್ತು ಕಾಸರಕೋಡು ಅವ್ರು ಇದ್ರೆ ಮಾತ್ರ ನಾನು ಬರ್ತೇನೆ.
ಹಾ, ಹೌದು.
ಹಾ
ಮತ್ತೆ ನಾನು ಅವರು ಮೇಳದ ಎರಡು ವರ್ಷ ನಾವು ಕಲಾವಿದರಾಗಿ ಇರಲಿಲ್ಲ, ಒಂದು ತಂದೆ ಮಗನ ಬಾಂಧವ್ಯದಲ್ಲಿದ್ರು.
ಹಾ ಹಾ ಹಾ
ಈ ನಮ್ಗೆ ಎಲ್ಲಡಿಕೆ ಹಾಕುವ ಅಭ್ಯಾಸ ಉಂಟು.
ಹಾ
ಒಂದು ದಿವಸ ಅವರು ಚೌಕಿಯಲ್ಲಿ ದಿನ ಎಲ್ಲಡಿಕೆ ತಂದು ಕೊಡುವ ಪದ್ಧತಿ ಉಂಟು.
ಹ್ಮ್
ನಾನೆಲ್ಲಾದ್ರೂ ಹೊರಗಡೆ ಇದ್ರೆ ಅಲ್ಲಿ ಕಾಸರಕೋಡವರಿಗೆ ಒಂದು ಸೆಟ್ ಇಡಿ ಅಲ್ಲಿ ಅಂತ
ಹಾ ಅಷ್ಟು ಪ್ರೀತಿ ಒಂದು.
ಇಡ್ತಿರ್ತೀರ. ಹೌದು, ಚಾ ಕುಡಿಲಿಕ್ಕೆ ಹೋಗುವಾಗಲೂ ನಾನು ಅವರು ಹೊಟ್ಟೆ ಹೋಗೋದು.
ಹಾ ಹಾ
ಅಂದ್ರೆ ಅಷ್ಟು ಅವಿನಾಭಾವ ಸಂಬಂಧ ಇತ್ತು ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎರಡು ವರ್ಷ ಮಂದಾರ್ತಿಯಲ್ಲಿ.
ಮಂದಾರ್ತಿ ಮೇಳದಲ್ಲಿ. ಹಾ
ಆಮೇಲೆ ಸಾಲಿಗ್ರಾಮಕ್ಕೆ ಬಂದೆ.
ಹಾ
ಒಂದು ವರ್ಷ ಸಾಲಿಗ್ರಾಮ, ಮಾನಸ ಮಾಂಗಲ್ಯ ಶ್ರವಣ ಶಾಂಭವಿ ಪ್ರಸಂಗ, ಬಿಳಿಯೂರಿದ್ರು.
ಹಾ
ಈ ಘಟನೆಗಿಂತ ಮುಂಚೆ ಮಂದರ್ತಿಯಲ್ಲಿ ಹೋಗುವ ಪೂರ್ವದಲ್ಲಿ ಒಂದು ಮಳೆಗಾಲದ ತಿರುಗಾಟಕ್ಕೆ ಸಾಲಿಗ್ರಾಮ ಮೇಳಕ್ಕೆ ಹೋಗಿದ್ದೆ.
ಹಾ
ಮಳೆಗಾಲದ ತಿರುಗಾಟಕ್ಕೆ ಅಂತ ಅಂದ್ರೆ ಮೇಳಕ್ಕಾಗಬೇಕು, ಮಳೆಗಾಲದಲ್ಲಿ ನೋಡ್ಕೊಂಡು.
ಹಾ ಹ್ಮ್
ಆಗ ಈಗಿನ ಮೇರು ನಟರು ಯಾರು ಅಂತ ಹೆಸರು ಬೇಡ ಅಂದ್ರೆ ಜೀವನದಲ್ಲಿ ಅದೊಂದು ನೋವಾಯ್ತು ನನಗೆ.
ಹ್ಮ್ ಹಾ
ಎರಡು ಜನ ಈಗಿನ ಮೇರು ನಟರು, ತಮ್ಮ ನಿನಗೆ ಸ್ವರ ಇಲ್ಲ, ಪರ್ಸನಾಲಿಟಿ ಇಲ್ಲ, ನೀ ಯಕ್ಷಗಾನ ಬಿಟ್ಟು ಬೇರೆ ಏನಾದ್ರೂ ನೋಡ್ಕೋ
ಹಾ ಹಾ ನಿಮ್ಮನ್ನ ಕರೆದು ಹಾ
ಕರೆದು ಹೇಳಿದ್ರು. ಆದ್ರೆ ಆ ಮುಖ್ಯ ಪ್ರಾಣನ ಅನುಗ್ರಹ ಏನೋ ಗೊತ್ತಿಲ್ಲ, ಅವರಿಬ್ಬರಿಗೀಗ ನಾನೇ ಅನಿವಾರ್ಯ ಆಗಿದ್ದೇನೆ.
ಅಂದು ಯಾರು ನಿಮ್ಮನ್ನ ಈ ಕ್ಷೇತ್ರವನ್ನ ಬಿಟ್ಟು ಬೇರೆ ಕ್ಷೇತ್ರ ನೋಡ್ಕೋ ಹೊಟ್ಟೆ ಪಾಡಿಗೆ ಅನ್ನೋದಾಗಿ ಹೇಳಿದವರು,
ಹಾ, ಅವರಿಗೀಗ ನಾನೇ ಅನಿವಾರ್ಯ.
ಯಾರ ಹಣೆಯಲ್ಲಿ ಏನ್ ಬರೆದಿದೆ, ಭಗವಂತನ ಸಂಕಲ್ಪ.
ಹೌದು ಹೌದು. ಆ ನಂತರದಲ್ಲಿ ಸಾಲಿಗ್ರಾಮ ಮೇಳದಲ್ಲಿ
ಹಾ ಅವ್ರು ಹೇಳಿದ ತಕ್ಷಣದಲ್ಲಿ ನೀವು ಯಾವ ರೀತಿಯಾಗಿ ನಿಮ್ಮ ಮನಸ್ಥಿತಿ ಆಯ್ತು?
ನನಗೆ ನೋವಾಯ್ತು ಒಂದ್ಸಲ.
ಹಾ ಅವರೊಟ್ಟಿಗೆ ಆಗ ನೀವು ತಿರುಗಾಟ ಮಾಡ್ತಾ ಇದ್ರಿ, ಅವರೊಟ್ಟಿಗೆ ಪ್ರಸಂಗದಲ್ಲಿ ಕೂಡ ಅವ್ರ ಜೊತೆಯಾಗಿ ನೀವು ಅಭಿನಯಿಸ್ತಾ ಇದ್ರಿ.
ಹಾಗಿದ್ರೆ ನಮಗೆ ಹೌದು ಹೌದು ಹೌದು
ಆ ಕಾಲಕ್ಕೆ ಹೇಳಿದ್ದು ಇದು ರಂಗದಲ್ಲಿ ಹೇಳಿದ್ದ ಅಥವಾ ರಂಗದಿಂದ ಹೊರಗೆ ಹೇಳಿದ್ದ?
ಹೊರಗೆ ಹೇಳಿದ್ದು
ಇನ್ನು ಇನ್ನು ಪ್ರದರ್ಶನ ಪ್ರಾರಂಭ ಆಗಿಲ್ಲ.
ಆಗ್ಲಿಲ್ಲ.
ಹಾ
ಒಂದ್ ಎರಡು ದಿನ ಪ್ರೋಗ್ರಾಮ್ ಆದ್ಮೇಲೆ ಮೂರನೇ ದಿನ ಕರೆದು, ತಮ್ಮ ನಿನಗಿದಾಗುವುದಲ್ಲ ಇದು, ನೀನು ಬೇರೆ ನೋಡ್ಕೊ ಅಂತ ಹೇಳಿದ್ರು.
ಹಾ ಹಾ ಹಾ
ಕಡೆಗೆ ಆ ವರ್ಷ ಸಾಲಿಗ್ರಾಮ ಬಿಟ್ಟೆ.
ಹಾ
ಸಾಲಿಗ್ರಾಮ ಬಿಟ್ಟು ಮತ್ತೆ ಗುಂಡು ಬಳಕ್ಕೆ ಬಂದೆ.
ಹಾ
ಅಲ್ಲಿ ನಾನು ಹಾಸ್ಯಗಾರನಾಗಿ ಕಾಣ್ಲಿಕ್ಕೆ ಎರಡು ಘಟನೆಗಳಾಯ್ತು.
ಹಾ
ಒಂದು, ಅಲ್ಲಿ ವಿನಾಯಕ ದೇಶಭಂಡಾರಿ ಅಂತ ಮೇನ್ ಹಾಸ್ಯಗಾರ ಇದ್ದ.
ಹ್ಮ್
ನಾನು ಅವಾಗ ಹಾಸ್ಯ ತಕ್ಕ ಮಟ್ಟಿಗೆ ಮಾಡ್ತಿದ್ದೆ.
ಹಾ
ಮತ್ತೆ ಈ ಧರ್ಮಾಂಗ ದಿಗ್ವಿಜಯ ವಿಷ್ಣು, ಸುಧನ್ವರ್ಜುನದ್ದು ಕೃಷ್ಣ, ಇದು ಸಣ್ಣ ಪುಟ್ಟ ವೇಷನು.
ಹಾ
ಒಂದಿನ ಮಾಬ್ಲೇಡ್ರು ಬಂದರು, ಸುಭದ್ರ ಕಲ್ಯಾಣ ಮಾಡುವಂತ ಇತ್ತು.
ಹ್ಮ್ ಹ್ಮ್
ಅವನಿಗೆ ಮಾಬ್ಲೇಡ್ರ ಎದುರಿಗೆ ವೇಷ ಮಾಡ್ಲಿಕ್ಕೆ ಭಯ, ಆ ವಿನಾಯಕ ದೇಶಭಂಡಾರಿ ಅನ್ನುವನಿಗೆ,
ಹಾ ಹಾ ಮುಖ್ಯ ಹಾಸ್ಯಗಾರರಿಗೆ.
ಮುಖ್ಯ ಹಾಸ್ಯಗಾರನಿಗೆ. ಮಾಬ್ಲೇಡ್ರ ಎದುರಿಗೆಲ್ಲ ನಾನು ವೇಷ ಮಾಡುವುದಿಲ್ಲಪ್ಪ ಅಂತೇಳಿ ಹಿಂದ್ಗಡೆ ಎರಡಿಂದ ಬಾಯಿಗೆ ಬೈಕ್ ತಗೊಂಡು ಮನೆಗೆ ಹೋದ, ಮೇಳಕ್ಕೆ ಬರ್ಲೇ ಇಲ್ಲ.
ಹಾ ಆ ದಿನದ ಪ್ರದರ್ಶನಕ್ಕಿಲ್ಲ.
ಇಲ್ಲ. ಕಡೆ ಕಪ್ಪೆಗೆರೆ ಭಾಗವತರು ಕರೆದು, ಏ ನೀ ಮಾಡು ಮಾರಾಯ, ನಿಂಗೆ ಸ್ವಲ್ಪ ಹಾಸ್ಯದ ಕಲ್ಪನೆ ಉಂಟು, ಸ್ವಲ್ಪ ನೀ ಮಾಡು.
ಹಾ ಹಾ
ಹಾಗಂದ್ರೆ ನನಗಿದು ನೋಡಿದ್ದು ಅಲ್ಲ ಮಾಡಿದ್ದು ಅಲ್ಲ, ನನಗೆ ಗೊತ್ತಿಲ್ಲ. ಮಾಬ್ಲೇಟ್ರ್ ಕೇಳಿ ಹೇಳ್ಕೊಡ್ತಾರೆ. ಮಾಬ್ಲೇಟ್ರ್ ಹತ್ರ ಕೇಳಿದೆ, ಚಂದ ಮಾಡಿ ಹೇಳ್ಕೊಟ್ರು.
ಹಾ
ಅವ್ರು ಯಾವ್ಯಾವ್ದನ್ನ ಎಲ್ಲೆಲ್ಲಿ ಕೊಡಬೇಕು ಅಂತ ಹೇಳಿದ್ರು ಅಷ್ಟನ್ನ ಪರ್ಫೆಕ್ಟ್ ಆಗಿ ಅಲ್ಲೇ ಕೊಟ್ಟೆ ಕೊಟ್ಟೆ.
ಹಾ ಆ ಟೈಮಿಂಗಿಗೆ ಪಂಚ್ ಆಗುವ ಹಾಗೆ ಕೊಟ್ರಿ.
ಒಳಗೆ ಬಂದು ಮಾಬ್ಲೇಟ್ರ್ ಕರೆದು, ತಮ್ಮ ಇಲ್ವಾ, ನೀ ಬಾಕಿ ವೇಷ ಮಾಡ, ಈ ಹಾಸ್ಯನೇ ಮಾಡು, ಭವಿಷ್ಯ ಉಂಟು ನಿನಗೆ ಅಂದ್ರು.
ಹಾ
ಆವತ್ತಿನಿಂದ ಹಾಸ್ಯಗಾರ ಅದ. ಅದಾಗಿ ಮತ್ತು ಪ್ರಚಾರ ಆಗಲಿಕ್ಕೆ ಒಂದು ಮತ್ತೊಂದು ಘಟನೆ ಆಯ್ತು.
ಹಾ
ಒಂದೇ ತಿಂಗಳಿಗೆ ಹಳದಿಪುರ ಸಿನಿಮಾ ಟಾಕೀಸಲ್ಲಿ ಮಾಗದವದ ವಿರಾಟ ಪರ್ವ, ವಾಸುದೇವ ಸಾಮಗ್ರ ಉತ್ತರ ಕುಮಾರ, ನನ್ನದು ಗೋಪಾಲಕ,
ಹ್ಮ್ ಹ್ಮ್ ಹಾ
ಎ ಟು ಝಡ್ ಗೋಪಾಲಕನಿಗೆ ಏನೇನು ಹೇಳಬೇಕ ಅಷ್ಟನ್ನು ಸಾಮಗ್ರಿ ಹೇಳ್ಕೊಟ್ರು.
ಹಾ
ಅಲ್ಲೂ ಹಾಗೆ ಅವ್ರು ಎಲ್ಲೆಲ್ಲಿ ಯಾವ್ಯಾವ ಶಬ್ದ ಬೇಕು ಅವರಿಗೆ ಅಲ್ಲಿ ಕೊಟ್ಟೆ. ಮತ್ತೆ ಸಾಮಗ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಇತ್ತು, ಅವರು ಸೋತು ಮತ್ತೊಬ್ಬನನ್ನ ಕಾಣಿಸ್ತಿದ್ರು.
ರಂಗದಲ್ಲಿ ತಾನು ಸೋತರು ಕೂಡ ಇನ್ನೊಬ್ಬರನ್ನ ಮೇಲೆ ಎತ್ತಿ ಹಿಡಿಯುವಂತದ್ದು.
ಎತ್ ಎತ್ತುವ ಹಾ ಎತ್ತಾರೆ, ಅದು ಸಾಮಗ್ರಿಗೆ ಆ ಗುಣ ಇತ್ತು.
ಕೆಲವರು ತುಳಿತಾರೆ, ಇನ್ನು ಕೆಲವರು ಮೇಲೆ ಎತ್ತುತ್ತಾರೆ. ಹ್ಮ್
ಅವರಲ್ಲೇ ತಾನು ಸೋತು ತರ ಆಕ್ಷನ್ ಎಲ್ಲ ಮಾಡಿ, ಅರೆ ಆ ದಿನ ಆಟ ಮುಗಿಸಿ ನಾನು ಬರುವಾಗ ಎಲ್ಲರೂ ನನಗೆ ಬೈಯೋರೆ, ಏ ಮರೆ ನಿನಗೆ ತಲೆ ಹಾಳಾಗಿದೆ, ನಿನಗೆ ಸಾಮಗ್ರಿ ಎದುರಿಗೆ ಆ ನಮೂನಿ ಮಾತಾಡ್ತೇನೆ ನೀನು, ಅವ್ರು ಮನ್ಸು ಮಾಡಿದ್ರೆ ನೀನ್ ತೀರ್ಪು ಹಾಕಿ ಹೋಗ್ತಾರೆ ಅವರು.
ಹ್ಮ್ ಹಾ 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 ಹಾ
ಆದ್ರೆ ನನಗೆ ಡೈಲಾಗ್ ಎಲ್ಲ ಅವ್ರು ಹೇಳ್ಕೊಟ್ಟದ್ದು ಅಂತ ಇವರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ ನಿಮ್ಮನ್ನ ಗೆಲ್ಲಿಸ್ಬೇಕನ್ನೋದಾಗಿ.
ಹೌದು, ಅಲ್ಲಿಂದ ಹಾಸ್ಯಗಾರ ಆದ ಕಡೆ ಮತ್ತೆ ಗುಂಡುಬಾಳ, ಆಮೇಲೆ ಅಲ್ಲೇ ಹೆಚ್ಚಿದ್ದೆ ನಾನು, ಮತ್ತೆ ಹೊರಗಡೆ ಬರಲಿಲ್ಲ.
ಹಾ ಹಾಸ್ಯಗಾರರ. ಹಾ ಹಾ ಹಾ
ಆಮೇಲೆ ಜಲವಳ್ಳಿ ಮೇಳ ಮಾಡಿದಾಗ ಎರಡು ವರ್ಷ ಜಲವಳ್ಳಿ ಕಲಾಧರ ಯಕ್ಷಗಾನ ಬಳಗದಲ್ಲಿ ಇದ್ದೆ.
ಹಾ ಕಲಾಧರ ಯಕ್ಷಗಾನ ಬಳಗದಲ್ಲಿ ನೀವು. ಹಾ ಹಾ ಅಲ್ಲಿ
ಆಮೇಲೆ ಹೀಗೆ ಅತಿಥಿಯಾಗಿ ಅವಾಗ ತಾರೇಶ್ವರರು ನೀಲಾವರ ಮಾಡಿದಾಗ ಅಲ್ಲಿ ಬರ್ತಿದ್ದೆ. ಇದೆಲ್ಲ ಹೀಗೆ ಮಧ್ಯ ಮಧ್ಯದಲ್ಲಿ ಬಂದೆ.
ಅತಿಥಿ ಕಲಾವಿದರಾಗಿ ಅನೇಕ ಕಾರ್ಯಕ್ರಮಗಳು ತೊಡಗಿಕೊಳ್ತಾರೆ.
ಹೌದು,
ಹೆಚ್ಚಾಗಿ ನೀವು ಹಾಸ್ಯ ಪ್ರಧಾನ ಹಾಸ್ಯ ಕಲಾವಿದರಾಗಿ ಮೇಲ್ ರಂಗದಲ್ಲಿ ಕಾಣ್ಕೊಳ್ತೀರಿ.
ಹಾ ಹೌದು.
ಆ ಕಾಸರಕೋಡ್ರವರೇ, ತಾವು ರಂಗದಲ್ಲಿ ಪರಿಶುದ್ಧವಾದ ಹಾಸ್ಯಕ್ಕೆ ಹೆಸರಾಂತವ್ರು. ಅಸಭ್ಯ ಸಂಭಾಷಣೆಯೋ ಅಥವಾ ಆ ಅಸಂಬದ್ಧವಾದಂತಹ ಮುಖಭಾವವೋ ಅಥವಾ ರಂಗಕ್ಕೆ ಬೇಡ ಎನಿಸಿದೋ ಇದೊಂದು ಹೆಚ್ಚಾಯ್ತು ಎನ್ನುವಂತಹದ್ದು ತಮ್ಮ ಹಾಸ್ಯದಲ್ಲಿಲ್ಲ. ತಿಳಿಗೊಳದಲ್ಲಿ ಕದಿ ಅರಳಿದ ಕಮದಂತ ಕಮಲದಂತಹ ಹಾಸ್ಯ ನಿಮ್ಮದು. ಆ ಪೌರಾಣಿಕವಾದಂತಹ ಪಾತ್ರಗಳನ್ನ ಪ್ರತಿಬಿಂಬಿಸುವಾಗ ತಮ್ಮ ತಯಾರಿ ಹೇಗಿರ್ತಾ ಇತ್ತು?
ಇದಕ್ಕೆ ನಾನು ಐವತ್ತು ಪರ್ಸೆಂಟ್ ಕಾರಣ, ಮತ್ತೆ ಐವತ್ತು ಪರ್ಸೆಂಟು ನನ್ನ ಒಡನಾಟವೇ ಕಾರಣ.
ತಾವು ಹ್ಮ್ ಹಾ
ನಾನು ಆರಂಭದಲ್ಲಿ ಹಾಸ್ಯಗಾರರಾಗಿ ಬರುವಾಗ ನಂಗೆ ಸಿಕ್ಕಿದ ಒಡನಾಟ ಎಲ್ಲ ಚೆಂಬು ಹೆಗಡೆಯವರು, ಮಾವಲ ಹೆಗಡೆಯವರು, ಹಡಿನಬಾಳ ಶ್ರೀಪಾದ ಹೆಗಡೆಯವರು, ಈಗ ಯಾಜಿಯವರು, ಕೊಂಡದ ಕುಳಿಯವರು, ಇಂಥವರ ಒಡನಾಟ ನನಗೆ ಹೆಚ್ಚಾದದ್ರಿಂದ ರಂಗದಲ್ಲಿ ಒಂದು ಶಬ್ದ ರಂಗಕ್ಕೆ ಅದು ಸೂಟ್ ಅಲ್ಲ ಹಾಸ್ಯಗಾರನಿಗೆ ಅನ್ನುವುದು ಗೊತ್ತಾದ ತಕ್ಷಣ ಒಳಗೆ ಕರೆದು, ಏ ಆ ಶಬ್ದ ಬ್ಯಾಡಿತ್ತಲ್ಲಿ, ಅಂತ ನಂಗೆ ಸೂಚನೆ ಕೊಟ್ಟರು.
ಹಾ ಹ್ಮ್ ಹಾ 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 ಹ್ಮ್ ಹಾ ಹಾ ಹ್ಮ್ ಅಲ್ಲೇ ಹಿಮ್ಮಾಹಿತಿ ಸಿಗ್ತಾ ಇತ್ತು ರಂಗಕ್ಕಿಂತ. ಆ ಪ್ರದರ್ಶನದ ಸೀನ್ ಮುಗಿದ ತಕ್ಷಣ ಇದೊಂದು ಬೇಡ ಅನ್ನೋದು ತಾವು ಅದನ್ನ ಪಕ್ಕ ತಕೊಳ್ತಾ ಇದ್ರಿ.
ಆ ಹೌದು.
ಹಾ,
ಹಾಗಾಗಿ ಅಂಥವ್ರು ಒಡನಾಟ ಆದದ್ರಿಂದ
ಪ್ರಬುದ್ಧ ಕಲಾವಿದರ ಒಡನಾಟ ನಿಮ್ಮನ್ನ ಪರಿಶುದ್ಧರಾಗಿ ಮಾಡ್ತು ಅಂತ.
ಹೌದು ಹೌದು ಅದು ಹಾಗಾಗ್ಲಿಕ್ಕೆ ಕಾರಣ.
ಹಾ ಹಾ, ಕಾರಣ. ಹಾ, ತಾವು ಆ ಅನೇಕ ಹಾಸ್ಯ ಪಾತ್ರಗಳನ್ನು ಮಾಡಿದ್ದೀರಿ, ಅನೇಕ ಅನೇಕ ಪೌರಾಣಿಕ ಹಾಸ್ಯ ಪಾತ್ರಗಳು ನಾವು ನೋಡಿದ್ದೇವೆ. ತಾವು ಮಾಡುವಂತಹ ಹಾಸ್ಯ ಪಾತ್ರಗಳು ಇಂದಿನ ಯುವ ಹಾಸ್ಯ ಕಲಾವಿದರಿಗೆ ಖಂಡಿತವಾಗಿಯೂ ಒಂದು ಅದ್ಭುತವಾದಂತ ಮಾದರಿ ಇದ್ದಂತೆ. ಇದ್ರ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನಾನು ಇನ್ನು ಮುಂದಿನ ಕಲಾವಿದರಿಗೆ ಹೇಳುವುದು, ಯಾವತ್ತೇ ಆಗಲಿ ಹಾಸ್ಯಗಾರ ಅನ್ನುವುದು ಮೊದಲನೇದಾಗಿ ರೆಡಿಮೇಡ್ ಆಗಬಾರ್ದು,
ಹಾ, ಹ್ಮ್,
ರಬ್ಬರಿಗೆ ಬಾಲ್ ಹೊಡೆದಾಗಿರ್ಬೇಕು.
ಆಗ್ಬೇಕು ಖಂಡಿತ,
ಅಂದ್ರೆ ನೀವು ಎಷ್ಟು ಸ್ಪೀಡಲ್ಲಿ ಹೊಡಿತೀರಾ ಅಷ್ಟು ಸ್ಪೀಡಲ್ಲಿ ಅದು ರಿಫ್ಲೆಕ್ಟ್ ಆಗ್ತದೆ ನಿಮಗೆ.
ರಿಫ್ಲೆಕ್ಟ್ ಆಗ್ತದೆ.
ಹಾಸ್ಯ ಹೇಳೋದು ರೆಡಿ ಮಾಡ್ಕೊಂಡು ಹೋದ್ರೆ, ನನ್ನ ಮಗ ಎಂಟನೇ ಕ್ಲಾಸು ನನ್ಗಿಂತ ಒಳ್ಳೆ ಹಾಸ್ಯ ಮಾಡ್ತಾ.
ಹಾ,
ನಾವು ರೆಡಿ ಮಾಡ್ಕೊಂಡು ಹೋಗ್ಬಾರ್ದು, ಅಲ್ಲಿ ರೆಡಿ ಆಗ್ಬೇಕದು
ರೆಡಿ. ರಂಗದ ಸಂದರ್ಭಕ್ಕಾನುಸಾರವಾಗಿ ಹಾಸ್ಯವನ್ನ ಸೃಷ್ಟಿಸುವಂತ ಒಂದು ಕಲೆ ಬೇಕೆನ್ನುವುದು ತಾವು ಅಂತ ಸೃಜನಶೀಲ ಕಲಾವಿದರು ಅನ್ನೋದಾಗಿ ನಾವು ಪಕ್ಕ ಒಪ್ಪುತ್ತೇವೆ.
ಬೇಕು. ಯಾಕೆ ಕೇಳಿದ್ರೆ, ಇವತ್ತು ಒಂದು ಬಲರಾಮನ ದೂತನಾಗಿ ಕೊಂಡದ ಕುಳಿಯವರು ಸಿಗ್ತಾರೆ, ನಾಳೆಗೆ ಕೊಂಡದ ಕುಳಿಯವರೇ ಸಿಗ್ತಾರೆ ಹೇಳಲಿಕ್ಕೆ ಬರ್ತದೆ, ಯಾಜಿಯವರು ಸಿಗ್ತಾರೆ, ಸಂಭಾಷಣೆ ಬೇರೆ ಆಗ್ತದೆ.
ಹಾ ಹಾ, ಹ್ಮ್, ಹೇಳಿಕ್ಕೆ ಸಿಗುವ ಸಂಭಾಷಣೆ ಬೇರೆ ಆಗಿ ಬಿಡ್ತದೆ. ಹಾ, ಇಲ್ಲಿದ್ದ ಸಂಭಾಷಣೆ ಅಲ್ಲಿದ್ದ ಸಂಭಾಷಣೆಗೆ ಸಂಭಾಷಣೆ ಪಂಚ್ ಮಾಡಿದಾಗ ಮಾತ್ರ ಆ ಪಾತ್ರ ಎದ್ದು ಬರ್ತದೆ.
ಅದಕ್ಕೆ ಪ್ರತ್ಯುತ್ಪನ್ನ ಮತಿತ್ವ ಅಂತ ಶುದ್ಧ ಕನ್ನಡ ಅದು ಬೇಕು.
ಖಂಡಿತ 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 ಬೇಕು.
ಮತ್ತೆ ಹಾಸ್ಯಗಾರ ಆದವನು ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ.
ಹ್ಮ್,
ಪಾತ್ರದ ಔಚಿತ್ಯವನ್ನು ಕಾದುಕೊಳ್ಬೇಕು.
ಪಾತ್ರ ಖಂಡಿತವಾಗಿಯೂ
ಎದುರು ವೇಷದವನ ಮಾನದಂಡಕ್ಕೆ ನಾವು ಹೊಣೆಗಾರರಾಗಿರ್ಬೇಕು.
ಖಂಡಿತವಾಗಿ.
ಅಶ್ಲೀಲ ಅಸಂಬದ್ಧ ಹೇಳಬಾರ್ದು, ಜನನ ಗೆಡಬೇಕು.
ಹ್ಮ್,
ಇದಿಷ್ಟನ್ನು ನಾವು ಮೊದಲು ರೆಡಿ ಇಟ್ಟುಕೊಂಡು ಹಾಸ್ಯ ಮಾಡ್ಬೇಕಂತ ಹೇಳೋದು.
ಹಾಸ್ಯ ಮಾಡ್ಬೇಕಂತ ಹೇಳ್ತೀವಿ.
ಈಗ ಯಾವ ಶಬ್ದ ಹೇಳಿದ್ರು ಜನ ನಗೇಡ್ತಾರೆ, ಅದು ಬೇರೆ.
ಹ್ಮ್,
ನಗೇಡ್ತಾರೆ ಅಂತ ಏನೇನಿಲ್ಲ ಅಲ್ಲ.
ಇನ್
ಶಂಭು ಹೆಗಡೆಯವರು ಒಂದು ಮಾತು ಹೇಳಿದ್ರು, ಅದನ್ನೆಲ್ಲ ನಾವು ಆದರ್ಶವಾಗಿ ಕೆಲವೊಂದು ಇಟ್ಕೊಳ್ಬೇಕು.
ಹ್ಮ್ ಹ್ಮ್
ಪ್ರೇಕ್ಷಕರು ಅನ್ನುವರು ಮಕ್ಕಳಿದ್ದಾಗೆ, ಕಲಾವಿದ ಅನ್ನುವ ತಂದೆ ಇದ್ದ ಹಾಗೆ.
ಹ್ಮ್,
ಮಕ್ಕಳಿಗೆ ನಾವು ಏನನ್ನು ಕೊಟ್ಟು ಬೆಳೆಸ್ತೇವೋ ಅದನ್ನೇ ಅವರು ಸ್ವೀಕಾರ ಮಾಡ್ತಾರೆ ಬಿಟ್ರೆ ಬೇರೆ ನಾವು ಬೇರೆ ಮಳ್ಳು ಮಳ್ಳೆಲ್ಲ ಕೊಡ್ತಾ ಹೋದ್ರೆ ಅವರು ಅದಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ,
ಸ್ವೀಕಾರ ಖಂಡಿತ. ಹಾಸ್ಯ ಅಂದ್ರೆ ಅದೇ ಅಂತ ತಿಳಿದುಕೊಂಡಾರು ತಿಳ್ಕೊಂಡಾರು.
ತಿಳ್ಕೊಳ್ತಾರೆ. ಹಾಗಾಗಿ ಅದು ಮಾಡಬಾರ್ದು ನಾವು ಅಂತ.
ಖಂಡಿತವಾಗಿ ಮಾಡಬಾರದು ಮಾಡಬಾರ್ದು. ಈ ರೀತಿಯಾಗಿ ನೀವು ಹಾಸ್ಯದ ಕುರಿತಾಗಿ ತಾವೊಬ್ಬ ಪ್ರತ್ಯುತ್ಪನ್ನ ಮತಯಿತ್ವ ಎನ್ನುವಂಥದ್ದು ಬೇಕು ಎನ್ನುವುದಾಗಿ ಹೇಳ್ತೀರಿ.
ಹೌದು,
ಆ ಕಾಸರಕೋಡ್ರವ್ರೆ, ತಮ್ಮ ವಿಶೇಷತೆ, ತಾವು ಮಾಡುವಂತಹ ಹಾಸ್ಯದಲ್ಲಿರುವ ವಿಶೇಷತೆ ಅಂದ್ರೆ ಪದಗಳ ಜೋಡಣೆ. ಅತಿ ಅದ್ಭುತವಾದ ಪದ ಜೋಡಣೆಗಳ ಮೂಲಕ ಹಿಮ್ಮೇಳದವರಿಗೂ ಮುಮ್ಮೇಳದವರಿಗೂ ಜೀರ್ಣಿ ಜೀರ್ಣಿಸಿಕೊಳ್ಳಿಕ್ಕೆ ಕೆಲ ಹೊತ್ತುಗಳು ಬೇಕಾದೀತು. ಅದನ್ನ ಅರ್ಥೈಸಿಕೊಂಡಾಗ ಆಗುವಂತ ಸಂತೋಷಕ್ಕೆ ಪಾರ ಇರುವುದಿಲ್ಲ. ಆ ರೀತಿಯ ಪದಗಳ ರಚನೆಯನ್ನು ತಾವು ಹೇಗೆ ಮಾಡ್ತೀರಿ?
ಅದಕ್ಕೆ ಸ್ವಲ್ಪ ಓದಬೇಕು
ಖಂಡಿತ. ಹಾ, ಓದೋಣ, ನೀವು ಅತೀವವಾಗಿ ಓದ್ತೀರಿ.
ಓದಬೇಕು.
ಹ್ಮ್,
ಹಾಗಂತ ಗಾದೆ ಮಾತುಂಟು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ.
ಓದಿ ಮುಕ್ಕಾಲು
ಕೇವಲ ಓದಿ ಬಿಟ್ರೆ ಆಗ್ಲಿಲ್ಲ, ಅದಕ್ಕೆ ನಾವು ಅದನ್ನು ಚಿಂತನೆ ಮಾಡ್ಬೇಕು.
ಆಗ್ಲಿ. ಹ್ಮ್
ಈಗ ಒಂದು ಈಗ ಉದಾಹರಣೆಗೆ ಕರಿಪಲ್ಕನೆ ಅಂತ ನಾನು ರಂಗಸ್ಥಳದಲ್ಲಿ ಹೇಳ್ತೇನೆ.
ಹ್ಮ್. ಹಾ. ಹ್ಮ್.
ಈಗ ಅದು ಎಷ್ಟು ಅಪಾಯ ಆಗಿದೆ ಅಂದ್ರೆ ಕೆಲವರಿಗೆ ಹಗಲಿಗೆ ಮಾತಾಡುವಾಗಲೂ ಬಾಯಿ ತಪ್ಪು ಕರಿಪಲ್ಕನೆ ಹೇಳಾಗ ಹೋಗ್ತದೆ. ಪರಿಕಲ್ಪನೆ ಅಂತ.
ಪರಿ ಪರಿಕಲ್ಪನೆ ಹೋಗಿ ಕರಿಪಲ್ಪನೆ.
ಹಾ, ಅದು ಆ ಶಬ್ದ ಒಂದು ಶಬ್ದ ಆಚೆ ತೆಗೆದು ಈಚೆ ಇಡುದು.
ಹಾ
ಹೀಗೆ ಶಬ್ದವನ್ನು ಹುಡುಕಬೇಕು ನಾವು ಅಂತ
ಹಾ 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 ಶಬ್ದವನ್ನು ಹುಡುಕಿ ಅದರಲ್ಲಿಯೇ ಶಬ್ದದ ಜೊತೆ ಹಾಸ್ಯವನ್ನು ಮಾಡುವಂಥದ್ದು ಮಾಡುವಂಥದ್ದು ಅದಕ್ಕೆ ಸುದೀರ್ಘವಾದಂತಹ ಒಂದು ದೀರ್ಘವಾದಂತಹ ಓದು, ಆಳವಾದಂತಹ ಅಧ್ಯಯನ.
ಹಾಸ್ಯವನ್ನು ಮಾಡಬೇಕು. ಹೌದು ಹೌದು. ನನಗೆ ಓದೋದ್ರಿಂದ ಶಬ್ದ ಬೇಕು, ನಾ ಶಬ್ದಕ್ಕಾಗಿ ಓದುವ.
ಹಾ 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 ಶಬ್
ನಂಗೆ ಸಾ ಸಾಹಿತ್ಯದಲ್ಲಿರುವ ಶಬ್ದ ಬೇಕು, ಸಾಹಿತ್ಯ ಪೂರ್ಣ ಬೇಕು ಅಂತಿಲ್ಲ ನನಗೆ, ಆ ಶಬ್ದ ಬೇಕು.
ಶಬ್ದ ಹಾ
ಆ ಶಬ್ದದ ಮೇಲೆ ನಮ್ಮ ಸರ್ಕಸ್.
ಹಾ ಖಂಡಿತ. ನಾವು ಇದನ್ನ ಹೇಳುವಾಗ ನೆನಪಾಗ್ತದೆ, ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತ ಒಂದು ಹಾಸ್ಯ ವೈರಲ್ ಆಗ್ತದೆ. ತಕ್ ದಿನ್ನ ತೋದಿನ್ನ ತಕ್ಕ ದಿನ ಅನ್ನುವಂಥ ಪದಗಳನ್ನು, ಅದು ಅದ್ಭುತವಾದಂತ ಕಲ್ಪನೆ.
ಹಾ,
ಅದನ್ನು ಆಸ್ವಾದಿಸಿಕೊಂಡಾಗ ಈಗಲೂ ತಮ್ಮನ್ನು ನೋಡುವುದು ಬೇಡ, ಅದನ್ನು ಕೇಳಿದಾಗಲೇ ಒಂಥರ ಮನಸ್ಸಿಗಿದ್ದ ನೋವುಗಳೆಲ್ಲ ಹೋದಂತ ಆಗ್ತದೆ. ಈ ರೀತಿಯಾಗಿ ನೀವು ಪದಗಳನ್ನು ಜೋಡಣೆ ಮಾಡೋದಕ್ಕೆ ಇದನ್ನ ಸನ್ನಿವೇಶವನ್ನು ಯಾವ ರೀತಿ ಕಲ್ಪಿಸಿಕೊಳ್ತೀರಿ?
ಯಾವತ್ತು ಹಾಸ್ಯಗಾರರಾದವನು ಹೊರಗಡೆ ಇರುವಾಗ ಹೊರಗಡೆ ಪ್ರಪಂಚವನ್ನು ಮೊದಲು ಸವಿಬೇಕು, ಆಗ ಏನಾದ್ರೂ ಒಂದು ಸಿಗುತ್ತದೆ.
ಹಾ ಹ್ಮ್. ಹಾ.
ಈಗ ಉದಾಹರಣೆಗೆ ಮೊನ್ನೆ ಒಂದು ಸಣ್ಣ ಘಟನೆ ನಡೀತದೆ, ಅಂದ್ರೆ ಹಾಸ್ಯ ಹೇಗೆ ಹುಟ್ಟುತ್ತದೆ ಅಂತ ಹೇಳಲಿಕ್ಕೆ.
ಹಾ. ಹಾ.
ಹೀಗೆ ನಮ್ಮ ಫ್ರೆಂಡ್ ಒಬ್ಬ ನಮ್ಮ ಮನೆಯಿಂದ ಬರುವಾಗ ಬೈಕಲ್ಲಿ ಬಿದ್ದ.
ಹಾ.
ಅವ್ನು ಬರ್ತಾ ಇದ್ದ, ನಾ ಹೋಗ್ತಾ ಇದ್ದೆ.
ಹಾ.
ಹೋದ ಏನಾಯ್ತು ಕೇಳಿದೆ, ಎಬ್ಬಿಸ್ದೆ. ಗೂಳಿ ರಾಂಗ್ ಸೈಡಿಗೆ ಬಂತು ಅಂದ.
ಹಾ.
ಗೂಳಿಗೆ ರೈಟ್ ಸೈಡು ರಾಂಗ್ ಸೈಡು ಅಂತ ಉಂಟ.
ಸರ್ ಗೊತ್ತು ಗೊತ್ತುಂಟ
ಹೋಗುವಾಗ ನಾವು ನೋಡ್ಕೊಂಡು ಹೋಗ್ಬೇಕು ಅದನ್ನ, ಅದು ಎಲ್ಲೇ ಬರ್ಲಿ ನಾವು ನೋಡ್ಕೊಂಡು ಹೋಗ್ಬೇಕು.
ಅದು ಎಲ್ಲೇ ಬರ್ಲಿ ನೋಡ್ಕೊಂಡು ಹೋಗ್ಬೇಕು.
ನನಗೆ ಆಶ್ಚರ್ಯ ಆಯ್ತು ಅವನ ಮಾತು ಕೇಳ್ಕೊಂಡು.
ಹ್ಮ್
ಗೂಳಿ ರಾಂಗ್ ಸೈಡಿಗೆ ಬರ್ತದೆ ಹೇಳ್ತಾನೆ ಅಂದ್ರೆ ಹೀಗಿದ್ದಲ್ಲ ಸೃಷ್ಟಿ ಆಗ್ತಾ ಇರ್ತದೆ ಅಂತ.
ಹಾ ಹಾ ಹ್ಮ್ ಸೃಷ್ಟಿ ಆಗ್ತಿರ್ತದೆ. ಇಂಥದ್ದೊಂದು ಸಹಜ ಸನ್ನಿವೇಶ ಸೃಷ್ಟಿಯಾದದ್ದನ್ನು ತಾವು ಆಸ್ವಾದಿಸಿ ತಮ್ಮ ಚಿತ್ತ ಭಿತ್ತಿಯಲ್ಲಿ ಹಾಗೆ ಇಟ್ಕೊಳ್ತೀರಿ, ಅದು ಬಹಳ ಮುಖ್ಯವಾದದ್ದು.
ಅದೇ ನೀವು ಕೇಳಿದ್ರಲ್ಲ ಈಗ ಆ ಶಬ್ದಗಳು ಹೇಗೆ ಅಂತ, ಅದು ಒಂದು ನಮ್ಮ ಒಡನಾಟ.
ಹಾ ಹಾ ಹಾ.
ಅಲ್ಲಿ ಕೊಂಕಣದವರು, ನಮ್ಮ ಅಕ್ಕಪಕ್ಕದಿದ್ದವರು ಕೊಂಕಣದವರು, ಮತ್ತೆ ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಹೆಚ್ಚಿನ ಜನ ಅವರೇ, ಅವ್ರು ಕೊಂಕಣಿಯಲ್ಲಿ ಮಾತಾಡ್ತಾರೆ.
ಹಾ ಹ್ಮ್. ಹಾ. ಹಾ.
ತಕ್ ದಿನಕ್ರೆ, ತಕ್ ದೀರೆ,
ಹಾ. ಹಾ. ತೋದಿ
ತಾದಿತ್ರೆ, ತಕ್ ದಿನಕತು ಅಂತ ಹೀಗೆ ಅವ್ರು ಶಬ್ದ ಮಾತಾಡೋದು.
ಹ್ಮ್. ಹ್ಮ್.
ಇದು ಒಂದಿನ ಆಕಸ್ಮಿಕವಾಗಿ ಬಂದದ್ದು.
ಹಾ.
ಇದೇ ಗುಂಡುಬಳದಲ್ಲೇ ಫಸ್ಟ್ ಅದು ಪ್ರಯೋಗ ಆದದ್ದು.
ಹಾ.
ಅದೆಲ್ಲ ಕೊಂಕಣಿಗರ ಸಮಾಜವೇ ಅಲ್ಲಿರುವುದು.
ಹಾ. ಹಾ ಹಾ
ಅವರೊಬ್ಬರ ಆಟದ ಪಾರ್ಟಿ ಬಂದುಕೊಂಡು ರುದ್ರಕೋಪ ಪ್ರಸಂಗ, ನಮ್ಮ ಜಾತಿ ಶಬ್ದ ಹೇಳಬೇಕು ನೀವು, ನಮ್ಮ ಜಾತಿ ಭಾಷೆ ಮಾತಾಡ್ಬೇಕು.
ಹಾ. ಬಹಳ ಅಂತರ ಪಟ್ಟ ಟಚ್ ಆಗಿಬಿಡ್ತದೆ.
ಹಾ ಹಾ ಆಯ್ತು ನೋಡುವ, ಪ್ರಯತ್ನ ಮಾಡುವ.
ಹಾ ಹಾ ಅಲ್ಲಿ ಕೂಡ ಸೃಜನಶೀಲತೆ.
ಹಾ ಆಯ್ತು ಪ್ರಯತ್ನ ಮಾಡುವ.
ಹಾ
ಅಲ್ಲಿ ಫಸ್ಟ್ ಉಟ್ಕೊಂಡದ್ದು.
ಹಾ
ಅಲ್ಲ, ಆ ಕಥೆಯನ್ನು ಸ್ಟಾರ್ಟ್ ಮಾಡಿದ್ದು ನಾನೇ.
ಹಾ
ನಾಟ್ಯಕ್ಕೆ ಅಂತ ಕೊಂಕಣ ದೇಶಕ್ಕೆ ಹೋದೆ.
ಹ್ಮ್
ಅಲ್ಲಿ ಎರಡು ಜನ, ಒಬ್ಬ ಹಣ ಕೊಟ್ಟವ, ಒಬ್ಬ ಹಣ ತಗೊಂಡವ, ಇಬ್ರು ಮಾತಾಡ್ತಾ ಇದ್ರು.
ತಕೊಂಡವ.
ತೂ ಮಗೆಲ್ ಪೈಸ್ ದಿತ್ ಕೈನಾರ ಕೇಳ್ದ, ದಿತ್ತ ಅಂದ, ತಸ್ಜಲೆ ಧಿ ಅಂದ, ತ್ವಾದಿತ್ತ ಅಂದ.
ಹ್ಮ್
ಅವ್ರು ಮಾತಾಡುವಾಗ ಹಸ್ತಾಭಿನಯ,
ಹ್ಮ್ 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 ಶಬ್ದ ಹ್ಮ್
ದಿನಕ ಇದು ದಿನಕ, ಹೀಗೆ ಈ ರೀತಿಯಲ್ಲಿ ಆ ಶಬ್ದವನ್ನ ಅಲ್ಲಿ ಸೃಷ್ಟಿ ಮಾಡಿ ಅದಕ್ಕೊಂದು ಚಿತ್ರಣ ಕೊಟ್ಟಿದ್ದು.
ಹಾ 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 ಈ ರೀತಿಯಾಗಿ ಅಲ್ಲಿಯ ಸನ್ನಿವೇಶಗಳನ್ನು ರಂಗದಲ್ಲಿ ಒಂದು ಬಟ್ಟಿ ಇಳಿಸಿ ಬಿಡ್ತೀರಿ.
ಹೌದು,
ಅದಷ್ಟು ಶುದ್ಧವಾಗಿದೆ ಅಂತ ಹೇಳಿದ್ರೆ ಅದು ಕೇಳಿಕ್ಕೆ ಖಂಡಿತವಾಗಿಯೂ ಬಹಳ ಆ ಮನಸ್ಸಿಗೆ ಮುದ ಕೊಡುವಂತದ್ದು. ಕಾಸರಕೋಡ್ರವರೇ, ತಾವೇ ಹೇಳಿದ್ರಿ ಆ ಪ್ರೇಕ್ಷಕರು ಎನ್ನುವುದು ಮಗುಗಳು ಮಕ್ಕಳಿದ್ದಂತೆ, ಕಲಾ ಹಾಸ್ಯಗಾರನಿದ್ದವನು ತಂದೆ ಇದ್ದಂತೆ. ತಾವು ಹೇಗೆ ಕೊಡ್ತೇವೆ ಅದೇ ರೀತಿ ಕಂಡು ಕೇಳಿ ಬೆಳೀತಾರೆ, ಅದನ್ನು ಕಂಡು ಅವರ ಮನಸ್ಸಿನಲ್ಲಿ ಹಾಸ್ಯದ ಕಲ್ಪನೆ ಮಾಡಿಕೊಳ್ತಾರಂತೆ. ಇತ್ತೀಚಿನ ದಿನಮಾನಗಳಲ್ಲಿ ಪ್ರಜ್ಞಾವಂತ ಪ್ರೇಕ್ಷಕರಿದ್ದಾರೆ. ಪ್ರಜ್ಞಾವಂತ ಪ್ರೇಕ್ಷಕ ವರ್ಗದಲ್ಲಿ ಪ್ರಜ್ಞಾವಂತ ಆ ಹಾಸ್ಯವನ್ನು ಕೂಡ ಗುರುತಿಸಿ ಗೌರವಿಸುವವರಿದ್ದಾರೆ. ಈ ಪ್ರೇಕ್ಷಕ ವರ್ಗದವರು ಹಾಸ್ಯವನ್ನು ಕುರಿತಾಗಿ ಅದು ಯಾವ ರೀತಿ ಸ್ವೀಕರಿಸಬೇಕು ಮತ್ತು ಯಾವ ರೀತಿ ಪ್ರಜ್ಞಾ ಹಿರಿಯ ಅನುಭವಿ ಅಥವಾ ಒಬ್ಬ ಪರಿಶುದ್ಧ ಕಲಾವಿದನನ್ನು ಹೇಗೆ ಬೆಳೆಸಬೇಕು ಎನ್ನುವುದಾಗಿ ಪ್ರೇಕ್ಷಕರಿಗೆ ಏನಾದರೂ ಕಿವಿ ಮಾತು.
ಪ್ರೇಕ್ಷಕರನ್ನ ನಾವು ನಮ್ಮತ್ತ ಆಕರ್ಷಣೆ ಮಾಡುವಾಗ ಒಂದು ನಮ್ಮ ಆಂಗಿಕ ಅಭಿನಯ, ಇನ್ನೊಂದು ನಮ್ಮ ಶಬ್ದ ಜೋಡಣೆ.
ಹಾ ಒಂದು ಖಂಡಿತ. ಹಾ ಸಂಭಾಷಣೆಯಲ್ಲಿ ಶಬ್ದ ಜೋಡಣೆ.
ಶಬ್ದ ಜೋಡಣೆ ಇದನ್ನ ಇದು ಈ ಶಬ್ದವನ್ನ ಈ ಹಾಸ್ಯಕ್ಕೆ ಎಷ್ಟು ಅಪಾಯ ಅಂದ್ರೆ, ಡಾಕ್ಟರ್ ಇಂಜೆಕ್ಷನ್ ಕೊಟ್ಟಾಗೆ ಒಂದು ನರ ತಪ್ಪಿದ್ರೆ ಇಂಜೆಕ್ಷನ್ ಫಲ ಕೊಡುವುದಿಲ್ಲ.
ಹಾ ಹ್ಮ್ ಹಾ ಹಾ ಕೊಡುವುದಿಲ್ಲ.
ಹಾಸ್ಯನೂ ಹಾಗೆ, ಅದು ಆ ಮೂಮೆಂಟಿಗೆ ಬಂದ್ರೆ ಮಾತ್ರ ಪ್ರೇಕ್ಷಕರಿಗೆ ರಂಜನೆ ಆಗುತ್ತೆ.
ರಂಜನೆ,
ಅದ್ರ ಪ್ಲೇಸ್ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಅದು ಪರಿಣಾಮ ಆಗುವುದಿಲ್ಲ.
ಪಂಚಿಂಗ್ ಟೈಮಿಂಗ್ ಖಂಡಿತ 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 ಆಗುದಿಲ್ಲ.
ಈಗ ಒಮ್ಮೆ ಹಾಗೆ ಆಯ್ತು, ಸ್ವಲ್ಪ ಅದು ಸಿರ್ಸಿಂದ ಒಳಗಡೆ
ಹ್ಮ್ ಹಾ
ಹಾಸ್ಯ ಮಾಡ್ತಾ ಇದ್ದೇನೆ, ಅವ್ರದ್ದು ಯಾರ್ದು ಪ್ರತಿಕ್ರಿಯೆ ಇಲ್ಲ ಪ್ರೇಕ್ಷಕರದ್ದು.
ಹಾ ಹಾ
ಹಾಗಂತ ಎಲ್ಲ ಸ್ಟ್ಯಾಂಡರ್ಡ್ ಪ್ರೇಕ್ಷಕರು, ಅವ್ರು ನಗೆಡ್ತಾರೆ, ಬಾಯ್ ಅಷ್ಟೇ ಮುಗುಳ್ನಗೆ ಅವ್ರದ್ದು.
ಹಾ ಬಾಯಿ ಬಿಡುವುದಿಲ್ಲ. ಅಂತರದಲ್ಲಿ ಅವ್ರ ಅಂತರಾತ್ಮದಲ್ಲಿ ನಗು ನಕ್ಕಿದ್ದು ಕೇಳುವುದಿಲ್ಲ.
ಆ ನಮಗ ಅವರು ನಕ್ಕೊರ್ತು ನಮಗೆ ಪ್ರತಿಕ್ರಿಯೆಗೆ ಆ ಅವಕಾಶ ಸಿಗುವುದಿಲ್ಲ.
ಖಂಡಿತ.
ಆಗ ಒಂದು ಡೈಲಾಗ್ ಹೇಳಿದೆ, ನಗು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗಿಸಿದರೂ ನಗದಿರುವುದು ಅವರವ್ರ ಪ್ರಾರಬ್ಧ ಕರ್ಮ ಅಂದೆ.
ಹಾ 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 ಹ್ಮ್
ಅಲ್ಲಿ ಕ್ಲಾಪ್ಸ್ ಹಾಕಿದ್ರು, ಅಲ್ಲಿ ಗೊತ್ತಾಯ್ತು ಅವರಿಗೆ.
ಹೋ ತಾವು ಮನಬಿಚ್ಚಿ ನಕ್ಕಾಗ ಮಾತ್ರ ಒಬ್ಬ ಕಲಾವಿದನ ಕಲೆಗೆ ಬೆಲೆ ಸಿಕ್ಕಂತಾಗ್ತದೆ.
ಕಣ್ಮಣಿಯ ಕಂಠೀರವ ನನ್ನೆದೆಯಾಳುವನೆ ವಿಜಯೀ ಭವ, ನನ್ನೆದೆಯಾಳುವನೆ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ. ಆ.